ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪರಮ ಪೂಜ್ಯರಿಗೆ, ಸಾಧಕರಿಗೆ, ಅವರ ಅಂತರ್ಯಾಮಿಯಾದಂಥ ಭಗವಂತನಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮುಂದೆ ಕುಳಿತಿರುವಂಥ ನಮ್ಮ ಭಾರತದ ಭಾವಿ ಪ್ರಜೆಗಳು ಅಲ್ವಾ? ನಿಜವಾಗ್ಲೂ ನೀವೆಲ್ಲ ಯಾರು ಅಂದರೆ ಭಾರತ ರತ್ನಗಳು, ಗೊತ್ತಾಯ್ತಾ? ಒಂದ್ಸಲ ನೀವೇ ಚಪ್ಪಾಳೆ ತಟ್ಕೊಂಬಿಡಿ, ನೀವೆಲ್ಲ ಭಾರತ ರತ್ನಗಳು. ಎಲ್ಲ ಹುಡುಗರು ಸ್ವಲ್ಪ ನೇರ ಕೂತ್ಕೊಳ್ಳಿ, ಸಿಟ್ ಸ್ಟ್ರೈಟ್. ಯಾರು ಆ ಕಡೆ ಈ ಕಡೆ ನೋಡಬೇಡಿ, ನೇರ ಕೂತ್ಕೊಳ್ಳಿ ಎಲ್ಲ. ನಿಮ್ಗೆ ಎಂಥ ಸೌಲಭ್ಯ ಕೊಟ್ಟಿದ್ದಾರೆ ಅಂದರೆ, ನಿಮ್ಮ ಪೇರೆಂಟ್ಸನ್ನು ಕೆಳಗೆ ಕೂಡಿಸಿ, ನಿಮ್ಮನ್ನು ಮೇಲೆ ಕೂಡಿಸಿದ್ದಾರೆ. ಹೇಗಿರಬೇಕು ಗೊತ್ತಾ? ಮೇಲಿರೋರು ಯಾವಾಗಲೂ ಎಚ್ಚರವಾಗಿರಬೇಕು, ಅವ್ರನ್ನೆಲ್ಲರೂ ಅನುಸರಿಸ್ತಾ ಇರ್ತಾರೆ. ಮೇಲಿರೋರು ಸ್ವಲ್ಪ ವ್ಯತ್ಯಾಸ ಆದರೆ ಬಿದ್ದೇ ಹೋಗ್ಬಿಡ್ತಾರೆ ಅವರು, ಗೊತ್ತಾಯ್ತಾ? ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯಿತು. ಎಲ್ಲೂ ಕೂಡ ಇಂಥ ಅವಕಾಶ ನಿಮಗೆ ಪ್ರಾಪ್ತಿ ಆಗಲ್ಲ. ನಮಗೂ ನಮ್ಮ ಬಾಲ್ಯದಲ್ಲಿ ಈ ರೀತಿ ಶಿಬಿರಗಳು ಇದೆಲ್ಲ ಗೊತ್ತಿಲ್ಲ. ಏನೋ ಒಂದೊಂದು ಕಡೆ ಅಲ್ಲಿ ಇಲ್ಲಿ ಶ್ಲೋಕ ಹೇಳ್ಕೊಡೋರು, ರಾಯರ ಸ್ತೋತ್ರ ಹೇಳ್ಕೊಡೋರು ಅಷ್ಟೇ ಹೊರತು, ನಿಮ್ಗೆ ಎಂಥ ಪುಣ್ಯ ಅಂತಂದರೆ ಇಷ್ಟು ದಿವಸ ಶಿಬಿರ ಮಾಡಿ ಅನೇಕ ಶ್ಲೋಕಗಳನ್ನು, ಅನೇಕ ದೇವರನಾಮಗಳನ್ನು, ಮತ್ತು ಅನೇಕ ನೀತಿ ಕಥೆಗಳನ್ನು, ಧಾರ್ಮಿಕ ಕಥೆಗಳನ್ನು ನಿಮಗೆ ಉಣಬಡಿಸ್ತಾರೆ. ಅದು ನಿಮ್ಮ ಸೌಭಾಗ್ಯ. ನನ್ನ ಮಾತಿನಲ್ಲಿ ಒಂದೇ ಒಂದು ಸಣ್ಣ ಕಥೆ ಹೇಳಿ ಮುಗಿಸ್ತೇನೆ. ಹುಡುಗರು ಮಾತ್ರ ನೀವೆಲ್ಲ ನೇರ ಕೂತ್ಕೋಬೇಕು, ಸಿಟ್ ಸ್ಟ್ರೈಟ್ ಎಲ್ಲ ನೇರ ಕೂತಿದ್ದೀರಾ. ಯಾವಾಗಲೂ ವಿದ್ಯಾರ್ಥಿಗಳು ನೇರವಾಗಿ ಕೂತ್ಕೊಂಡು ಓದಬೇಕು, ನೇರವಾಗಿ ಕೂತ್ಕೊಂಡು ಕೇಳಬೇಕು. ಇದೆರಡೂ ಸ್ವಾಮೀಜಿದವರು ನೇರ ಕೂತಿರ್ಬೇಕು. ಯಾಕೆ ಅಂದರೆ our spinal cord which is directly connected to our brain. ನಮ್ಮ ಬೆನ್ನುಮೂಳೆ ಇಲ್ಲಿ ಬ್ರೈನ್ಗೆ, ಮೆದುಳಿಗೆ ಸಂಪರ್ಕ ಇರುತ್ತೆ. ನೀವು ನೇರ ಕೂತಾಗ ನಮ್ಮ ಬ್ರೈನ್ ಅಲರ್ಟ್ ಆಗುತ್ತೆ. ನೀವು ನೇರ ಕೂತಾಗ ಬ್ರೈನಿಗೆ ತಾಕುತ್ತೆ ಸ್ಪೈನಲ್ ಕಾರ್ಡು, ಗೊತ್ತಾಯ್ತಾ? ಅವಾಗ ಅಲರ್ಟ್ ಆಗುತ್ತೆ. ನೀವು ಕೇಳಿದ್ದೆಲ್ಲ ರಿಸೀವ್ ಮಾಡುತ್ತೆ ಬ್ರೈನು, ನೀವು ಕೇಳಿದ್ದೆಲ್ಲ ರೆಕಾರ್ಡ್ ಮಾಡುತ್ತೆ ಬ್ರೈನು, ನೀವು ಕೇಳಿದ್ದೆಲ್ಲ ರೀಕಾಲ್ ಮಾಡುತ್ತೆ. ಅದಕ್ಕೆ students they should be very clever. ಇದನ್ನ ಅಭ್ಯಾಸ ಮಾಡ್ಕೋಬೇಕು. ನೇರ ಕೂತ್ಕೊಂಡು ಓದೋದು, ನೇರ ಕೂತ್ಕೊಂಡು ಕೇಳೋದು. ಎಲ್ಲ ನೇರ ಇದ್ದೀರಲ್ವಾ? ಒಂದೇ ಒಂದು ಶ್ಲೋಕ ಹೇಳ್ಕೊಡ್ತೀನಿ, ಹೇಳಿ ಗಟ್ಟಿಯಾಗಿ ಹೇಳಿ ಎಲ್ಲ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾತ್ ಸ್ಮರಣಾತ್ ಭವೇತ್. ಈ ಶ್ಲೋಕ ಏನು ಹೇಳುತ್ತೆ ಗೊತ್ತಾ? ಯಾರು ಆಂಜನೇಯನ ಸ್ಮರಣೆ ಮಾಡ್ತಾರೋ ಅವರಿಗೆ ಬುದ್ಧಿ, ಬಲ, ಯಶಸ್ಸು, ಕೀರ್ತಿ, ಮಾತಾಡುವಂಥ ಶಕ್ತಿ, ಸದೃಢ ಆರೋಗ್ಯ ಎಲ್ಲ ಸಿಗುತ್ತಂತೆ. ಬೇಕು ತಾನೇ ನಮಗೆ? ನೀವು ಈ ಶಿಬಿರದಿಂದ ಹೋಗೋಷ್ಟ್ರೊಳಗಡೆ ಎಷ್ಟು ಸಾಧ್ಯವೋ ಅಷ್ಟು ಆಂಜನೇಯನ ಸ್ತೋತ್ರಗಳನ್ನು ಕಲ್ತ್ಕೊಂಡೋಗಿ, ಅದು ನಿಮಗೆ ಲಾಭ. ಹಿಂದೆ ನಾನು ಪ್ರಶ್ನೆ ಕೇಳಿದ್ರೆ ಎಲ್ಲ ಉತ್ತರ ಹೇಳಬೇಕು, ಕೇಳಿಸ್ಕೊಳ್ಳಿ. ಧೌಮ್ಯ ಋಷಿಗಳು ಅಂತಿದ್ರು, ಅವ್ರದ್ದು ಗುರುಕುಲ ಇತ್ತು. ಗುರುಕುಲದಲ್ಲಿ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಂದಿದ್ರು ವಿದ್ಯಾಭ್ಯಾಸಕ್ಕೆ. ಒಬ್ಬ ಹುಡುಗ ಬಂದಿದ್ದ, ಅವನ ಹೆಸರು ಉಪಮನ್ಯು ಅಂತ. ಗುಂಡು ಗುಂಡಕ್ಕೆ ಚೆನ್ನಾಗಿದ್ದ, ಸಣ್ಣ ಗುಂಡು ಗುಂಡಿಗಿದ್ದ. ಧೌಮ್ಯ ಋಷಿಗಳು ಒಂದಿವಸ ಕರೆದು, ಏ ಉಪಮನ್ಯು, ಎಷ್ಟು ಆಹಾರ ತಿಂತೀಯೋ ನೀನು ಅಂತ ಹಾಸ್ಯವಾಗಿ ಕೇಳ್ತಾರೆ. ಅವನು ಹೇಳ್ತಾನೆ, ಗುರುಗಳೇ, ಯಾರಿಗಾದ್ರೂ ಏನಾದರೂ ಸೇರಲ್ಲ ಅಂದ್ರೆ ಅದು ನಾನೇ ತಿಂದ್ಬಿಡ್ತೀನಿ. ಪಾಪ ಒಳ ವಿನಮ್ರತೆ ಅವನಿಗೆ. ಒಂದು ಮಾತು ಹೇಳ್ತಾರೆ, ನೋಡು, ನಾಳೆಯಿಂದ ಭಿಕ್ಷೆ ತರ್ತೀಯಲ್ಲ, ತಂದಿದ್ದ ಭಿಕ್ಷೆನ ನನಗೆ ಕೊಟ್ಬಿಡ್ಬೇಕು ಅಂತ ಹೇಳ್ತಾರೆ ಗುರುಗಳು. ಉಪಮನ್ಯು ಆಗ್ಲಿ ಅಂತಾನೆ. ಮಾರನೇ ದಿವಸದಿಂದ ತಾನು ಮಾಡಿದ ಭಿಕ್ಷೆ ಎಲ್ಲ ಅವ್ರಿಗೆ ಕೊಟ್ಬಿಡ್ತಾನೆ. ಹಿಂದೆ ವಿದ್ಯಾರ್ಥಿ ಜೀವನದಲ್ಲಿ ಭಿಕ್ಷೆ ಬೇಡ ಜೀವನ ನಡೆಸ್ತಾ ಇದ್ರು, ಅದಕ್ಕೋಸ್ಕರ ಸಮಯ ಹಾಳು ಮಾಡ್ತಿರ್ಲಿಲ್ಲ, ಒಂದೇ ಹೊತ್ತು ಊಟ ಮಾಡ್ತಾ ಇದ್ದಿದ್ದು. ಇನ್ನೊಂದು ಎರಡು ತಿಂಗಳಾದ್ಮೇಲೆ ನೋಡ್ತಾರೆ ಉಪಮನ್ಯು ಹಾಗೆ ಇರ್ತಾನೆ, ಅವ್ನು ಸಣಕಲಿ ಆಗೋದೇ ಇಲ್ಲ. ತಿರ್ಗಾ ಕೇಳ್ತಾರೆ ಧೌಮ್ಯ ಋಷಿಗಳು, ಅಲ್ಲಯ್ಯ ನೀನು ಊಟಕ್ಕೆ ಏನು ಮಾಡ್ತಿದ್ದೀಯ ಹಾಗಾದ್ರೆ ಈಗಾಗಲೇ? ಇಲ್ಲ ಗುರುಗಳೇ, ನಿಮಗೆಲ್ಲ ಕೊಟ್ಟ ಮೇಲೆ ನಾನು ಎರಡನೇ ಸರಿ ಭಿಕ್ಷೆ ಬೇಡ್ಕೊಂಬರ್ತೀನಿ ನನಗೋಸ್ಕರ, ಅದನ್ನು ತಿಂತಾ ಇದ್ದೀನಿ. ಅಯ್ಯೋ, ಹಾಗೆ ಮಾಡಬಾರ್ದಪ್ಪ, ಭಿಕ್ಷೆ ಒಂದೇ ಸರಿ ಬೇಡಬೇಕು, ಎರಡನೇ ಸರಿ ಭಿಕ್ಷೆ ಬೇಡಬಾರ್ದು ಅಂತಾರೆ. ಸರಿ ಗುರುಗಳೇ ಅಂತ ಮಾರನೇ ದಿವಸ ಅದನ್ನು ಬಿಟ್ಬಿಡ್ತಾನೆ. ಇನ್ನೆರಡು ತಿಂಗಳಾದ್ಮೇಲೆ ಕೇಳ್ತಾರೆ, ನೀನು ಏನು ಮಾಡ್ತಿದ್ದಿ ಊಟಕ್ಕೆ? ನಾನು ಹಸು ಮೇಯಿಸ್ಕೊಂಡ್ಬರ್ತೀನಲ್ಲ, ಹಸು ಹಾಲೆಲ್ಲ ಕುಡಿತೀನಿ. ಆಗ ಹೇಳ್ತಾರಪ್ಪ, ಹಸು ಹಾಲು ನಿನಗಲ್ವೋ, ಅದು ಕರುಗಳಿಗೆ, ನೀನು ಕುಡಿಬಾರ್ದು ಹಸು ಹಾಲು. ಆಗ್ಲಿ ಗುರುಗಳೇ ಅಂತಾನೆ. ಅವನು ಏನೇನು ಆಹಾರ ತಗೋತಿದ್ದ ಎಲ್ಲ ಬಂದಾಗ್ಬಿಡುತ್ತೆ. ಯಾಕೆಂದ್ರೆ ಅವನಿಗೆ ಹಸು ಕಾಯಿಸೋಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಗುರುಕುಲದಲ್ಲಿ ಎಲ್ಲ ಥರ ಸೇವೆನೂ ಮಾಡಿಸ್ತಾ ಇದ್ರು. ನಿಮ್ಮ ಬರಕ್ ಮುಂಚೆ ನಿಮಗೆಲ್ಲ ಚೇರ್ ಹಾಕಿದ್ದಾರೆ, ನೀವೇ ಚೇರ್ ಹಾಕೋಬೇಕು, ನೀವೇ ಎಲ್ಲ ಶುದ್ಧ ಮಾಡಬೇಕು, ನೀವೇ ಸಹಕಾರ ಕೊಡಬೇಕು. ಗುರುಕುಲದಲ್ಲಿ ಅದೆಲ್ಲ ಅಭ್ಯಾಸ ಮಾಡಿಸ್ತಿದ್ರು. ಆಗ ಅವ್ರು ಹೇಳ್ತಾರೆ, ಹಸು ಕುಡಿಯುವಂತ ಹಾಲ ನೀನು ಕುಡಿಬಾರ್ದು, ಅದು ಕರುಗೆ. ಆಗ್ಲಿ ಗುರುಗಳೇ, ಮಾರನೇ ದಿವಸ ಅವನು ಬಿಟ್ಬಿಡ್ತಾನೆ ಪಾಪ. ಮಾರನೇ ದಿವಸ ವಿಪರೀತ ಹೊಟ್ಟೆ ಹಸು ಆಗ್ಬಿಡುತ್ತೆ ಅವನಿಗೆ. ಹಸು ಮೇಯಿಸ್ತಾ ಇದ್ದಾನೆ, ಹಸುವೆ ತಡೆಯಕ್ಕಾಗ್ಲಿಲ್ಲ. ಕಡೆಗೆ ಎಕ್ಕದೆಲೆನ ಚೆನ್ನಾಗಿ ತೊಳೆದ್ಬಿಟ್ಟು ತಿನ್ಬಿಡ್ತಾನೆ. ಎಕ್ಕದೆಲೆ ಅಂದ್ರೆ ಗೊತ್ತಲ್ಲ, ಅರ್ಕ.
ಎಕ್ಕದೆಲೆ ಅದನ್ನ ತಿಂದು ಬಿಡ್ತಾನೆ. ಯಾವಾಗ ಎಕ್ಕದೆಲೆ ತಿಂದ್ಬಿಟ್ಟ ಕಣ್ಣೆಲ್ಲ ನಂಜಾಗ್ಬಿಟ್ಟು ಕಣ್ಣು ದೃಷ್ಟಿ ಹೊಟ್ಟೋಗುತ್ತೆ ಅವನಿಗೆ, ಕಣ್ಣೇ ಕಾಣಲ್ಲ. ಕೂಗ್ಕೋತಾನೆ, ಗುರುಗಳೇ ಗುರುಗಳೇ ಅಂತ ಕಾಡಲ್ಲಿದ್ದಾನೆ, ನಡೀತಾ ಇದ್ದಾನೆ. ಒಂದು ಪಾಳ್ಬಾವಿಲಿ ಬಿದ್ದು ಬಿಡ್ತಾನೆ. ಪಾಳ್ಬಾವಿ ಅಂದ್ರೆ ನೀರಿಲ್ಲದೆ ಇದ್ದ ಬಾವಿ. ಕೂಗ್ಕೋತಾ ಇದ್ದಾನೆ. ಸುಮಾರು ಸಂಜೆ ಐದು ಐದೂವರೆ ಆದರೂ ಉಪಮನ್ಯು ಬರಲಿಲ್ಲ, ಶಿಷ್ಯ ಬರಲಿಲ್ಲ. ಗುರುಗಳಿಗೆ ಗಾಬರಿ ಆಗುತ್ತೆ, ಏನಾಯಿತು, ಹಸುಗಳೆಲ್ಲ ಬಂದಿದೆ, ಇವನೆಲ್ಲೋದ, ಪಾಪ ಕಾಡು ಹುಡ್ಕೊಂಡ್ಬರ್ತಾರೆ. ಗುರುಗಳಿಗೆ ಯಾವಾಗಲೂ ಆ ಥರ ಆಂಗ್ಸೈಟಿ ಇರುತ್ತೆ. ಇವತ್ತು ನೀವು ಇಷ್ಟು ಜನ ಶಿಬಿರಕ್ಕೆ ಬರೋಕ್ಕೆ ನಮ್ಮ ಸುಭಾಷಿಣಿಯವರು, ಬ್ರಹ್ಮಣಿಯವರು, ಇಷ್ಟು ಹುಡುಗರು ಬರ್ತಾರೆ, ಲೆಕ್ಕ ಹಾಕ್ತಾನೇ ಇದ್ದಾರೆ, ನಿಮ್ಮ ಹೆಸರು ಬರಿತಾನೇ ಇದ್ದಾರೆ. ನಿಮಗಿಂತ ಕ್ಯೂರಿಯಾಸಿಟಿ ಮಠದಲ್ಲಿ ಇಷ್ಟು ಮಕ್ಕಳು ಬರ್ತಾರೆ ಅಂತ. ಗುರುಗಳು ಹಾಗೇನೆ ಕಾಡು ಓಡ್ ಬರ್ತಾರೆ, ಧೌಮ್ಯ ಋಷಿಗಳು ಕೂಕೋತಾರೆ, ಉಪಮನ್ಯು ಉಪಮನ್ಯು ಎಲ್ಲಿದೆ ಅಂತ ಕೂಕೊಂಬರ್ತಾರೆ. ಅವನು ಕೂಗ್ತಾನೆ, ನಾನು ಕಾ ಪಾಳ್ಬಾವಿ ಬಿದ್ದು ಬಿಟ್ಟಿದ್ದೀನಿ ಗುರುಗಳೇ. ನೀನು ಯಾಕೆ ಬಿದ್ದೆ ಯಾಕೆ ಬಿದ್ದೆ ಹೇಳ್ತಾರೆ. ನಾನು ಎಕ್ಕದಲ್ಲೇ ತಿನ್ಬಿಟ್ಟೆ, ಹೊಟ್ಟೆ ಹಸ್ದೋಗಿತ್ತು, ಕಣ್ಣು ಮಂಜಾಗೋಯ್ತು, ದೃಷ್ಟಿ ಹೊಟ್ಟೋಗಿದೆ ನನಗೆ ಕೂಕೋತಾನೆ. ಆಗ ನೋಡಿ ಉಪಮನ್ಯುಗೆ ಧೌಮ್ಯ ಋಷಿಗಳು ಒಂದು ಮಾತು ಹೇಳ್ತಾರೆ. ಇದು ಮಹಾಭಾರತದ ಕತೆ, ಮಹಾಭಾರತದ ಮೊದಲನೇ ಪರ್ವದಲ್ಲೇ ಇದೆ. ಹೇಳ್ತಾರೆ, ನೋಡು ನಿನಗೆ ಅಶ್ವಿನಿ ದೇವತೆಗಳ ಮಂತ್ರ ಹೇಳ್ಕೊಟ್ಟಿದ್ದೀನಲ್ಲ, ಹೇಳು ಅದನ್ನ ಅಂತಾರೆ. ಇವ್ರು ಹೇಳಿಲ್ಲ, ನಿನಗೆ ಮಂತ್ರ ಹೇಳ್ಕೊಟ್ಟಿದ್ದೀನಿ, ಅಶ್ವಿನಿ ದೇವತೆಗಳ ಮಂತ್ರ ಹೇಳು. ಕೈ ಮುಗ್ಕೊಂಡು ಹಾಗೆ ಹೇಳ್ತಾನೆ ಉಪಮನ್ಯು. ಕಣ್ಣು ದೃಷ್ಟಿ ಹೊಟ್ಟೋಗಿದೆ ಅವನಿಗೆ. ಅಶ್ವಿನಿ ದೇವತೆಗಳನ್ನ ಸ್ತುತಿ ಮಾಡ್ತಾನೆ. ಈ ಮಗು ಮುಗ್ಧವಾಗಿ ಅಶ್ವಿನಿ ದೇವತೆಗಳ ಸ್ತುತಿ ಮಾಡಿದಾಗ ಇಬ್ಬರು ಅಶ್ವಿನಿ ದೇವತೆಗಳು ಕಾಣಿಸ್ಕೊತಾರೆ, ಟ್ವಿನ್ಸ್ ಅವರು. ನಮಗೆ ಬಹಳ ಹತ್ತಿರ ಇರುವಂಥ ವೈದ್ಯರು ಅಂದರೆ ಅಶ್ವಿನಿ ದೇವತೆಗಳು. ಇಬ್ಬರು ಕಾಣಿಸ್ಕೋತಾರೆ. ಆ ಮಗುವಿಗೆ ಹೇಳ್ತಾರಪ್ಪ, ನಮ್ಮನ್ನು ಸ್ತುತಿ ಮಾಡಿದೆ ಯಾಕೆ? ಅವನು ಹೇಳ್ತಾನೆ, ನನ್ನ ಕಣ್ಣಿನ ದೃಷ್ಟಿ ಹೊಟ್ಟೋಗಿದೆ, ನನ್ನ ಗುರುಗಳು ಹೇಳಿದ್ರು ನಿಮ್ಮ ಸ್ತುತಿ ಮಾಡೋಕ್ಕೆ ಒಂದು ಪ್ರಸಾದ ಕೊಡ್ತಾರೆ, ನೋಡಿ ಇದನ್ನು ತಗೋ, ನಿನ್ನ ಕಣ್ಣಿನ ದೃಷ್ಟಿ ಬರುತ್ತೆ. ತಕ್ಷಣ ತಿನ್ನಲ್ಲ ಅವನು, ಕೂಗೋತಾನೆ ಉಪಮನ್ಯು, ಗುರುಗಳೇ ಈ ಪ್ರಸಾದ ತಿನ್ಲ? ಅವರು ಮೇಲಿದ್ದಾರೆ ಅವರು ಗುರುಗಳು, ಧೌಮ್ಯ ಋಷಿಗಳು. ಆಗ ಅಶ್ವಿನಿ ದೇವತೆಗಳು ಹೇಳ್ತಾರಲ್ಲಯ್ಯ, ಹಿಂದೆ ನಿಮ್ಮ ಗುರುಗಳು ಈ ಥರ ತೊಂದರೆ ಇದ್ದಾಗ ನಾವು ಕೊಟ್ಟಾಗ ಅವರೇ ತಿನ್ಬಿಟ್ಟಿದ್ರು, ನೀ ಏನು ಕೇಳಬೇಕಾದಿಲ್ಲ, ತಿನ್ನೋ ಪರವಾಗಿಲ್ಲ ಅಂತಾರೆ. ತಿನ್ನಲ್ಲ ಅವನು. ಗುರುಗಳೇ ನೀವು ಅಪ್ಪಣೆ ಕೊಟ್ಟರೆ ಈ ಪ್ರಸಾದ ತಿಂತೀನಿ ಅಂತಾನೆ. ಧೌಮ್ಯ ಋಷಿಗಳಿಗೆ ಆನಂದ ಆಗುತ್ತೆ. ಇದು ಶಿಷ್ಯನ ಭಾವನೆ. ಪಾ ಸ್ವೀಕಾರ ಮಾಡು ನೀನು ಪ್ರಸಾದ ಅಂತ. ಯಾವಾಗ ಶ್ರದ್ಧೆಯಿಂದ ಪ್ರಸಾದ ತಿಂತಾನೋ ಅವನಿಗೆ ಕಣ್ಣು ದೃಷ್ಟಿ ಬರುತ್ತೆ. ಇನ್ನೂ ಸ್ತುತಿ ಮಾಡ್ತಾನೆ ಅಶ್ವಿನಿ ದೇವತೆಗಳು. ಅರ್ಥವಾಯ್ತಾ? ಅಶ್ವಿನಿ ದೇವತೆಗಳು ತುಂಬ ಸಂತೋಷ ಪಡ್ತಾರೆ. ಮೇಲ್ಗಡೆ ಬಂದಾಗ ಧೌಮ್ಯ ಋಷಿಗಳು ಉಪಮನ್ಯುವನ್ನ ಬಾಚಿ ತಬ್ಕೋತಾರೆ. ಇದರ ಕಥೆಯ ನಿಜವಾದ ಸಂದೇಶ ಏನು ಅಂದರೆ, ನಿಮ್ಗೇನು ಸ್ತೋತ್ರ ಕಲಿಸ್ತಾರೆ, ಏನು ದೇವ್ರನಾಮ ಕಲಿಸ್ತಾರೆ, ಏನು ನೀತಿ ಕಥೆ ಹೇಳ್ತಾರೆ, ಆ ಎಲ್ಲ ಶಕ್ತಿ ನಿಮಗೆ ಬರುತ್ತೆ. ನಿಮ್ಮ ಜೊತೆ ಗುರುಗಳು ಬರಬೇಕಾದ್ದಿಲ್ಲ. ಅದಕ್ಕೆ ಧರ್ಮೋ ರಕ್ಷತಿ ರಕ್ಷಿತಃ.
ಧೌಮ್ಯರು ಅವರೇ ಹೇಳ್ಬೋದಾಗಿತ್ತು ಶ್ಲೋಕ, ಅವ್ರು ಹೇಳಿಲ್ಲ, ನಿನಗೆ ಕಲಿಸ್ಕೊಟ್ಟಿದ್ದಿಲ್ಲ, ನೀನು ಹೇಳು ಅಂತಾರೆ. ಅವನು ಹೇಳ, ಅದರ ಪ್ರಭಾವ ಅವನಿಗೆ ಗೊತ್ತಾಗುತ್ತೆ. ಅಶ್ವಿನಿ ದೇವತೆಗಳನ್ನು ಭಕ್ತಿಯಾಗಿ ಸ್ತುತಿ ಮಾಡಿದ್ರೆ ಶ್ರದ್ಧಾವಾನ್ ಲಭತೆ ಜ್ಞಾನಂ. ಅದಕ್ಕೆ ಯಾವಾಗಲೂ ನಮಗೆ ಶ್ರದ್ಧೆ ಇರಬೇಕು, ಧರ್ಮದಲ್ಲಿ ಶ್ರದ್ಧೆ ಇರಬೇಕು, ತಾಯಿಯಲ್ಲಿ ಶ್ರದ್ಧೆ ಇರಬೇಕು, ಸಂಸ್ಕೃತಿಯಲ್ಲಿ ಶ್ರದ್ಧೆ ಇರಬೇಕು, ತಂದೆ ಹಿರಿಯರ ಬಗ್ಗೆ ಶ್ರದ್ಧೆ ಇರಬೇಕು, ಮನೆ ದೇವರ ಬಗ್ಗೆ ಶ್ರದ್ಧೆ ಇರಬೇಕು, ನಮ್ಮ ಗೋತ್ರ ಋಷಿಗಳ ಬಗ್ಗೆ ಶ್ರದ್ಧೆ ಇರಬೇಕು. ಆಗಲೇ ನಮಗೆ ಶಕ್ತಿ ಬರೋದು, ಪವರ್ ಬರೋದು. ಇಲ್ಲೆಲ್ಲ ಕೂತಿಯಾರ ನೋಡಿ, ಅವರೆಲ್ಲ ಸಾಧಕರು. ಅವ್ರಿಗೆ ಯಾವ ಪವರ್ ಇದೆ ಅಂದರೆ ರಾಯರ ಮೇಲೆ ಶ್ರದ್ಧೆಯಿಂದ ಸೇವೆ ಮಾಡ್ತಾ ಇದ್ದಾರೆ, ಅದಕ್ಕೆ ಆ ಶಕ್ತಿ ಬರುತ್ತೆ. ಅದಕ್ಕೆ ಕೃಷ್ಣ ಹೇಳಿದ್ದು ಶ್ರದ್ಧಾವಾನ್ ಲಭತೆ ಜ್ಞಾನಂ. ಗಟ್ಟಿಯಾಗಿ ಒಂದ್ಸರಿ ಹೇಳಿ, ಶ್ರದ್ಧಾವಾನ್ ಲಭತೆ ಜ್ಞಾನಂ. ಯಾರಿಗೆ ಶ್ರದ್ಧೆ ಇದೆಯೋ ಅವ್ರಿಗೆ ನಿಜವಾದ ಜ್ಞಾನ, ಯಾರಿಗೆ ಶ್ರದ್ಧೆ ಇದೆಯೋ ಅವ್ರಿಗೆ ಭಗವಂತ ಸಿಗ್ತಾನೆ. ಇದು ಆ ಪಾಠದ ನಿಜವಾದ ಸಂದೇಶ. ನೀವೆಲ್ಲ ಬಹಳ ಸಂತೋಷ ಆಯಿತು. ಈ ಕ್ಷೇತ್ರದಲ್ಲಿ ಯಾರು ಇಷ್ಟು ಒಳ್ಳೆ ಶಿಬಿರ ಮಾಡ್ತಾ ಇಲ್ಲ. ಬೇರೆ ಬೇರೆ ಏನೇನೋ ಕಲಿಸ್ಕೊಡ್ಬೋದು, ಯೋಗ ಕಲಿಸ್ಕೊಡ್ತಾರೆ, ಡ್ರಿಲ್ ಕಲಿಸ್ಕೊಡ್ತಾರೆ, ಇನ್ನೇನೋ ಆರ್ಟ್ ಕಲಿಸ್ಕೊಡ್ತಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿದ್ದು ಹಾರ್ಟ್ ಕಲಿಸ್ಬೇಕು. ಭಗವಂತನ ಸನ್ನಿಧಾನ, ಭಗವಂತನ ಸ್ತುತಿ ಮಾಡೋದು. ಅದಕ್ಕೆ ನಿಮಗೆಲ್ಲ ಕೆಲವರಿಗೆ ಪ್ರಹ್ಲಾದ, ಧ್ರುವ, ಆಂಜನೇಯ, ಭೀಮಸೇನ ಈ ಪುಸ್ತಕ ಎಲ್ಲ ಕೊಟ್ಟಿದೆ. ಎಲ್ರಿಗೂ ಒಂದೊಂದು ಪುಸ್ತಕ ಬಂದಿದೆ ತಾನೇ? ಅದು ನಿಮ್ ಕೆಲವರಿಗೆಲ್ಲ ಕನ್ನಡ ಬರಲ್ಲ ಅಂತ ಇಂಗ್ಲೀಷಲ್ಲಿ ತರಿಸ್ಕೊಟ್ಟಿದ್ದಾರೆ. ಎಲ್ಲ ಒಂದ್ಸರಿ ಓದಿ ಈ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದು ಲೈಫ್ ಟೈಮ್ ಬುಕ್ ಇದ್ದ ಹಾಗೆ ಅದು ಸದಾ ನಿಮ್ಮ ಹತ್ರ ಇಟ್ಕೋಬೇಕು. ಇವತ್ತಿನ ಡೇಟ್ ಬರೆದು ಇಟ್ಕೊಂಡ್ಬಿಡಿ, ಮುಂದೆ ನೀವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ತೀರಾ. ಆದರೆ ಮೊದಲನೇ ಮೆಟ್ಲು ಯಾವುದು ಅಂದರೆ, ಮೊದಲನೇ ಸೋಪಾನ ಯಾವುದು, ಮೊದಲನೇ ಸ್ಟೆಪ್ ಯಾವುದು ಅಂದರೆ ಇದೇ ರಾಯರ ಮಠ. ರಾಯರ ಅನುಗ್ರಹ ನಿಮಗೆಲ್ಲ ಆಗಲಿ ಅಂತ ಹೇಳ್ತಾ ಚೆನ್ನಾಗಿ ಅಭ್ಯಾಸ ಮಾಡಿ. ಸರಿಯಾದ ಸಮಯಕ್ಕೆ ಬಂದು ಶಿಬಿರದಲ್ಲಿ ಏನೇನು ಹೇಳ್ಕೊಡ್ತಾರೆ, ನಿಮಗೋಸ್ಕರ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಕಳ್ಕೊಬೇಡಿ ಅದನ್ನು, ಯಾವತ್ತೂ ತಪ್ಪಿಸ್ಕೋಬೇಡಿ, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ಪೇರೆಂಟ್ಸ್ ನಿಮಗೆಲ್ಲ ಕೋಆಪ್ರೇಟ್ ಮಾಡ್ತಾರೆ. ನಿಮ್ಮನ್ನು ನೋಡಿದ್ರೆ ಎಲ್ಲ ಬಹಳ ಖುಷಿಯಾಗುತ್ತೆ, ಎಲ್ಲ ಭರ್ಜರಿಯಾಗಿದ್ದೀರಿ. ಒಂದೇ ಒಂದ್ಸರಿ ಆಂಜನೇಯ ಶ್ಲೋಕ ಹೇಳ್ಕೊಡ್ತೀನಿ, ಭಜನೆ ಗಟ್ಟಿಯಾಗಿ ಹೇಳ್ಬಿಡಿ. ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ವೀರಾಧಿ ವೀರ ಜಯ ಹನುಮಾನ್, ವೀರಾಧಿ ಧೀರ ಗಂಭೀರ ಜಯ ಬಲವಾನ್, ಧೀರ ಗಂಭೀರ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್.
ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ವಾಯು ಸುಪುತ್ರ ಜಯ ಹನುಮಾನ್, ವಜ್ರ ಶರೀರ ಜಯ ಬಲವಾನ್, ವಜ್ರ ಶರೀರ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಶ್ರೀರಾಮ ಭಕ್ತ ಜಯ ಹನುಮಾನ್, ಶ್ರೀರಾಮದೂತ ಜಯ ಬಲವಾನ್, ಶ್ರೀರಾಮ ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್, ಜಯ ಹನುಮಾನ್ ಜಯ ಬಲವಾನ್. ಪವನಪುತ್ರ ಹನುಮಾನ ಕೀ ಜೈ. ಹಿಂಗೆ ಬೆಳಿಗ್ಗೆ ಒಬ್ರು ಪ್ರಶ್ನೆ ಕೇಳ್ತಿದ್ರು, ಇಡೀ ವರ್ಷ ಯಾವುದೋ ಸ್ಕೂಲ್ಗಳಿಗೆ ಹೋಗ್ತಿರ್ತಾರೆ, ಇಂಗ್ಲೀಷ್ ಸ್ಕೂಲ್ಗೆ ಹೋಗ್ತಿರ್ತಾರೆ.